ಸರ್, ನಿಮ್ಮ ಹೋಟೆಲ್ ಮುಂದೆ ಹೆಂಗೆ ಅಂದರೆ ಈ ರೋಡ್ ಆ ಕಡೆ ಪುಣ್ಯಕ್ಕೆ ಆ ಕಡೆ ಒಂದು ಕಟ್ಟೆ ಬೇರೆ ಇದೆಯಾ, ಒಂದು ದೊಡ್ಡ ಕವಿಗಳ ಕಟ್ಟೆ ಬೇರೆ ಇದೆಯಾ, ಅಲ್ಲಿ ಕೂರ್ತಾರೆ, ಆ ಕಡೆ ಪಾರ್ಕ್ ಮಾಡ್ತಾರೆ, ಈ ಸೈಡಲ್ಲಿ ಇರ್ತಾರೆ, ಇಡೀ ಆ ಸರ್ಕಲ್ ಅಷ್ಟು ಹಂಗಿರುತ್ತೆ ಸರ್, ವರ್ಷ ಪೂರ್ತಿ ಇರುತ್ತಲ್ಲ ಸರ್.
ಅದೇ ಅದಕ್ಕೆ ನಾವು ಹೇಳೋದೇನೆಂದರೆ, ನಾವು ಕಷ್ಟಪಟ್ಟಿದ್ದೀವಿ, ಅದನ್ನು ಬೆಳೆಸಿದ್ದೀವಿ, ಜನ ಅದನ್ನು ಇಷ್ಟಪಟ್ಟು ಬರ್ತಾರೆ. ಅವ್ರಿಗೆ ಯಾರಿಗೆ ಏನಂತ ಹೇಳಿದ್ರೆ ಮೂವತ್ತರಿಂದ ಮೂರು ಒಂದೇ ಮೂರುವರೆ ಮಿನಿ ನಿಮಿಟ್ನಲ್ಲಿ ಮಿನಿಟ್ನಲ್ಲಿ ನಾವು ಅವ್ರಿಗೆ ತಿಂಡಿ ಕ್ಲಿಯರ್ ಕೊಟ್ಬಿಡ್ತೀವಿ. ಟೋಕನ್ ತೊಗೊಂಡು ಅಲ್ಲಿ ಬರೋ ಅಷ್ಟರೊಳಗೆ ನಾವು ಅವ್ರನ್ನೇ ಕ್ಲಿಯರ್ ಮಾಡ್ತೀವಿ.
ರಶ್ ಇದ್ದರೆ
ಎಷ್ಟೇ ರಶ್ ಇರಲಿ ಎಷ್ಟೇ ರಶ್ ಇರಲಿ ಮೂರರಿಂದ ಮೂರುವರೆ ನಿಮಿಷದೊಳಗೆ ನಾವು ಕೊಡ್ತೀವಿ. ನಾವು ಅವ್ರಿಗೆ ಹೇಳ್ತೀವಿ, if you are here for more than three and half minutes your money will be refunded ಅಂತ.
Really?
Yes, I challenge.
Wow,
ಅಷ್ಟರ ಮೇಲೆ ಇರ ಅಷ್ಟಕ್ಕೂ ತಾಳ್ಮೆ ಇಲ್ಲ. ಅಲ್ಲಿ ಟೋಕನ್ ತೊಗೊಂಡು ಇಲ್ಲಿ ಬಂದಿರ್ತಾರೆ, ಇಡ್ಲಿ ಹಿಂಗೆ ಇಟ್ಟಿರ್ತೀವಿ, ವಡೆ ನಮ್ಗೆ ವಡೆ ಎಲ್ಲಿ ಕೇಳ್ತಾರೆ, ಒಳಗಡೆ ಹಿಂಗೆ ತೆಗ್ದು ಹಿಂಗೆ ಇಡೋ ಅಷ್ಟರೊಳಗೆ ವಡೆ ಎಲ್ಲಿ ಕೇಳ್ತಾರೆ.
ಒಂಥರ ಬಾಂಡ್ಲಿಯಿಂದ ಬಾಯಿಗೆ ಅಷ್ಟು ಬಿಸಿ ಬಿಸಿ ಹೋಗ್ತಿರುತ್ತೆ ಸರ್ ನಿಮ್ಮಲ್ಲಿ.
ಅಷ್ಟು ಫಾಸ್ಟಾಗಿ ಕೊಡ್ತೀವಿ ನಾವು.
ಯಾವುದು ಸುಮ್ಮನೆ ಇಟ್ಟಿದ್ದೀವಿ ಒಂದು ಸ್ವಲ್ಪ ಹೊತ್ತು ಉದಾಹರಣೆನೇ ಇಲ್ಲ ಲೈಫಲ್ಲಿ.
ಇಲ್ಲ, ಸಾಧ್ಯನೇ ಇಲ್ಲ.
ಆ ಇಡ್ಲಿನ ಯಾವುದೋ ಎರಡು ಮೂರು ಥರ ಇಡ್ಲಿ ಕೊಡಬೇಕು, ತಟ್ಟೆ ಇಡ್ಲಿ ಕೊಡಬೇಕು, ಚಿಬ್ಲಿ ಇಡ್ಲಿ ಕೊಡಬೇಕು, ಆ ಥರದ್ದೆಲ್ಲ. ಆಮೇಲೆ ಅದು ಬಟನ್ ಇಡ್ಲಿ ಕೊಡಬೇಕು, ಈ ಥರದ್ದೆಲ್ಲ ಏನಿಲ್ವಾ ಸರ್?
ಅದೆಲ್ಲ ಏನು ಗೊತ್ತಾ, ಈಗಿನ ಸುಮ್ಮನೆ ಅದು ಅಲಂಕಾರಿಕ ತಿಂಡಿಗಳಷ್ಟೇ.
ಹಾಂ, ಓಕೆ.
ಇಡ್ಲಿ ಅನ್ನೋದನ್ನು ಒಂದು ಸಲ ನಮ್ಮ ಹೋಟ್ಲಲ್ಲಿ ತಿಂಡಿ ತಿಂದಮೇಲೆ ಬೇರೆ ಇಡ್ಲಿ ಕೇಳಲ್ಲ ಅವರು. ಬೇರೆ ಕಡೆ ಎಲ್ಲ ಏನಂದರೆ ಆ ಇಡ್ಲಿನೆಲ್ಲ ಫ್ಲೇವರ್ ಇಲ್ಲ, ಅದು ಇಡ್ಲಿ ಶೇಪ್ ನೋಡಿದಾಗ ಅದು ಬರೀ ಇಡ್ಲಿ, ಅದ್ರಲ್ಲಿ ಫ್ಲೇವರೇ ಇರೋದಿಲ್ಲ.
ಸೊ ಇಡ್ಲಿಗೊಂದು ಚಟ್ನಿ ಅಲ್ಲದೆ ಇಡ್ಲಿಗೊಂದು ಫ್ಲೇವರ್ ಇದೆ.
ಆ ನೀವು ಇಡ್ಲಿ ತೆಗೆದಾಗ ಆ ಘಮ ಅನ್ನೋದು ಬರುತ್ತಲ್ಲ, ಆ ಅದು ಮಾತ್ರ ಎಲ್ಲೂ ನಿಮ್ಗೆ ಸಿಗಲ್ಲ. ನೀವು ನಮ್ಮ ನಮ್ಮ ಗ್ರೂಪಲ್ಲಿ ಯಾವ ಹೋಟ್ಲಲ್ಲಿ ಬೇಕಾದ್ರೂ ನೋಡಿ ಅದು ಸಿಗಲ್ಲ. ಅದರಲ್ಲಿ ಆ ಮಾಯ್ಶ್ಚರ್ ಲೆವೆಲ್ಲು, ಆ ಹಬೆ ಬರುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟ್.
ನೀವು ಒನ್ ಟು ಒನ್ ಅಟೆಂಡ್ ಮಾಡೋದು ಇರುತ್ತಲ್ಲ ಸರ್, ನೀವು ಕೂತು ಮಾತಾಡೋದು, ನೀವು ಹೇಳೋದು, that matters ಯಾವಾಗಲೂ ಕೂಡ. ಅಂದರೆ ಗಲ್ಲಾಪೆಟ್ಟಿಗೆ ಮೇಲೆ ಕೂತಿರೋ ಓನರು ಈ ಥರ ಒನ್ ಟು ಒನ್ ಟಚ್ಚಲ್ಲಿದ್ದರೆ ಎಷ್ಟು ಅಟ್ರಾಕ್ಟ್ ಆಗ್ತಾರೆ, ಖುಷಿ ಆಗ್ತಾರೆ ಅಂತ.
That is most important for any business, especially food ಇಂಡಸ್ಟ್ರಿನಲ್ಲಿ. ಯಜಮಾನ ಆದವರು ಯಾರು ಬಂದಾಗ ನೋಡಿದ್ರೆ ನಗ್ತಿ ಮಾತಾಡ್ಸಿದ್ರೆ ಅವರು ನನ್ನನ್ನು ರೆಕಗ್ನೈಸ್ ಮಾಡೋದು ಅನ್ನೋದು ಒಂದು ಖುಷಿಗೆ ಇನ್ನೊಂದು ಸಲ ಬರ್ತಾರೆ.
ಈ ಸ್ಟ್ರೀಟ್ ಫುಡ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸ್ಟ್ರೀಟ್ ಫುಡ್ ಅವ್ರಿಗೊಂದು ವ್ಯಾಪಾರ ಸರ್, ಅದ್ರ ಬಗ್ಗೆ ನಾವೇನು ಹೇಳೋದಿಲ್ಲ. ಆದರೆ ನಮ್ಮ ಸರ್ಕಾರದವರು ಅದನ್ನು ಕ್ವಾಲಿಟಿ ಬಗ್ಗೆ ಆಗಿರ್ಬೋದು ಅಥವಾ ಕ್ಲೀನ್ಲಿನೆಸ್ ಬಗ್ಗೆ ಅಂತಂದರೆ ಅವ್ರಿಗೆ ಒಂದು ಒಂದು ಏರಿಯಾ ಅಂತ ಮಾಡಿ ಕೊಡಬೇಕು. ಇದೇನಾಗ್ಬಿಟ್ಟಿದೆ ಅಂದರೆ ರಸ್ತೆ ರಸ್ತೆಯಲ್ಲಿ ನಾನ್ ವೆಜ್ಜು ವೆಜ್ಜು ಎಲ್ಲ ಇರುತ್ತೆ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಅಲ್ಲಿ ರಸ್ತೆ ತುಂಬ ಗಲೀಜು ಮಾಡ್ತಾರೆ, ಎಲ್ಲ ಮಾಡುತ್ತೆ. ಅವ್ರಿಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಝೀರೋ. ಆದರೆ ಒಂದು ಏರಿಯಾ ಈಗ ಫಾರಿನಲ್ಲೆಲ್ಲ ಎಲ್ಲ ಕಡೆ ಇದೆ, ಆ ಥರ ಒಂದು ಏರಿಯಾನಲ್ಲಿ ನಿಮಗೆ ಜಾಗ ಕೊಡ್ತೀವಿ, ನೀವು ಮಾಡ್ಕೊಳ್ಳಿ ಅಂತ ಕೊಡಬೇಕು. ಅದಕ್ಕೆ ಹೋಗೋರು ಅದೇ ಬ್ಯಾ ಕ್ಯಾಟಗರಿ ಜನ ಬೇರೆ, ಮತ್ತು ಅವ್ರ ಟೈಮಿಂಗ್ ಜಾಸ್ತಿ ಇರುತ್ತೆ, ಅವ್ರು ಹೋಗಲಿ. ಬಟ್ ಹೋಟೆಲಿಯರ್ಸ್ಗೀಗ ತುಂಬ ಥ್ರೆಟ್ಟೇ ಅವರೇ.
ತುಂಬ ಹೋಟೆಲಿಯರ್ಸ್ಗಳು ಬಾಗ್ಲಾಕೊಂಡು ಅದು ಅವ್ರು ಏನು ಹುಡುಕ್ತಾರೆ ಲೊಕೇಶನ್ ಅಂದರೆ ಒಂದು ದೊಡ್ಡ ಹೋಟ್ಲು ಮುಂದೆ ಹೋಗ್ಬಿಟ್ಟು ಅಲ್ಲಿ ಅವ್ರ ಅಂಗಡಿ ಹಾಕೊತಾರೆ.
Okay,
That's a threat for others.
ಹಾಂ
ಇವ್ರದ್ದು ಹತ್ತು ರೂಪಾಯಿ ಖರ್ಚಿಲ್ಲ, ಪೊಲೀಸ್ನವ್ರಿಗೆ ಏನೋ ಕಾಸು ಕೊಟ್ಬಿಟ್ರೆ ಅವ್ರದ್ದು ಕೆಲಸ ಮುಗ್ದೋಯ್ತು.
ಹ್ಞೂ
ಸರ್ಕಾರದಿಂದ ಅವರಿಗೆ ಅವ್ರು ಬಡವ ಬದುಕಲಿ ಬಿಡ್ರಿ ಅಂತೇಳಿ ಹೇಳ್ತಾರೆ. ನಾವೇನು ಅವ್ರಿಗೆ ಬದುಕಬೇಡಿ ಅಂತೇಳಿ ನಾವು ಯಾರೂ ಹೇಳೋದಿಲ್ಲ. ನಮ್ಗೆ ಏನಂತ ಹೇಳಿದ್ರೆ ಒಂದು ಫಾರ್ ಎಕ್ಸಾಂಪಲ್ ಚಾಮರಾಜಪೇಟೆನಲ್ಲಿ ಒಂದು ಲೊಕೇಶನ್, ಎರಡು ಲೊಕೇಶನ್ ಕೊಡಿ, ಅಲ್ಲಿ ಬೇಕಾದ್ರೆ ಅವ್ರು ಮಾಡಲಿ. ವಿ ವಿ ಪುರಮಲ್ಲಿ ಒಂದು ಎರಡು ಮೂರು ಲೊಕೇಶನ್ ಕೊಡಿ, ಅದು ಮಾಡಿ.
ಅದಿದೆ ಅಲ್ಲ, ಕೆ ವಿ ಪುರಮಲ್ಲಿದೆ ಏನು ಫುಡ್ ಸ್ಟ್ರೀಟ್.
ಹಾಂ, ಆ ಥರ ಫುಡ್ ಸ್ಟ್ರೀಟ್ ಮಾಡಿ ನೀವು ಕೊಡಿ, ಯಾರೇ ನಾವೇನು ಯಾರಿಗೂ ತ ಇದು ಮಾಡಲ್ಲ. ಮತ್ತು ನಮ್ಮದು ಕಾಂಟ್ರಿಬ್ಯೂಷನ್, ನಮ್ಮ ಒಂದು ಹೋಟ್ಲ್ ಇಂಡಸ್ಟ್ರಿ ಬರಬೇಕು ಅಂದರೆ ಅದು ಕಾನೂನುಗಳು ಎಲ್ಲ ನಮ್ಮ ಮೇಲೆ ಹೇರ್ತಾರೆ. ಒಂದು ಲೈಸೆನ್ಸಿಂದ ಇಡ್ಬೋದು, ಲೇಬರ್ ಲೈಸೆನ್ಸ್ ಇರ್ಬೋದು, ಪ್ರತಿಯೊಂದೂ ನಮ್ಮ ಮೇಲೆ ಇದು ಮಾಡ್ತಾರೆ. ಆದರೆ ಅವ್ರಿಗೇನೂ ಇಲ್ಲ, ಫ್ರೀ.
ಹಾಂ
ಒಂದು ಜಿ ಎಸ್ ಟಿ ಇರ್ಬೋದು, ಇದಿರ್ಬೋದು, ಏನಾದರೂ ಅವ್ರಿಗೆ ಯಾವುದೂ ಇರೋದಿಲ್ಲ. ಅದನ್ನು ನಾವು ತುಂಬ ಹೋರಾಟ ಮಾಡ್ತಾಯಿದ್ದೀವಿ. ಯಾಕೆಂದರೆ ನಮಗೆ ಅದನ್ನು ಮಾಡೋಕ್ಕಾಗೋದೂ ಇಲ್ಲ. ಯಾರನ್ನು ಕೇಳಿದ್ರು ಯಾವ ಸರ್ಕಾರ ಬಂದರೂ, ಯಾರು ಬಿ ಬಿ ಎಂ ಪಿ ಅವರಲ್ಲಿ ಯಾರೇ ಆದ್ರೂ ನಾವು ಅವರನ್ನು ಬ ಜೀವನ ಮಾಡ್ಕೊಳ್ಳಿ ಬಿಡ್ರಿ ಅಂತಲೇ ಹೇಳ್ತಾರೆ. ನಾವು ಯಾವತ್ತೂ ಅವ್ರಿಗೆ ಜೀವನ ಮಾಡಬೇಡಿ ಅಂತ ನಾವು ಯಾರೂ ಹೇಳಿಲ್ಲ. ಆದರೆ ನಮ್ಮ ಜೀವನಕ್ಕೆ ನಾವು ನೋಡಿ ಬಾಡಿಗೆ ಕಟ್ಟಬೇಕು, ನಮ್ಮ ಪ್ರತಿ ವರ್ಷ ಬಾಡಿಗೆ ಇನ್ಕ್ರೀಸ್ ಆಗುತ್ತೆ, ಲೇಬರ್ ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಪ್ರತಿಯೊಂದು ಇನ್ವೆಸ್ಟ್ಮೆಂಟಲ್ಲೂ ನಮಗೆ ಹೋಗ್ತಾನೇ ಇರುತ್ತೆ.
ಕರೆಕ್ಟು.
ಮತ್ತು ನಾವು ರೇಟ್ ಏನಾದ್ರು ಜಾಸ್ತಿ ಮಾಡಿದ್ರೆ ಅವನಲ್ಲಿ ಇನ್ನೂ ಕಡಿಮೆ ಸಿಗುತ್ತೆ ಹೋಗು ಅಂತ ಹೇಳ್ತಾರೆ.